ಮೂಲಭೂತ ಸೌಕರ್ಯ ಇಲ್ಲದ ಹುಬ್ಬರವಾಡಿ ಗ್ರಾಮದ ಜನರಿಂದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹುಬ್ಬರವಾಡಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ಜನರು ತತ್ತರಿಸಿ ಹೋಗಿದ್ದಾರೆ. ನಾಲ್ಕು ಸಾವಿರ ಐದುನೂರ ಇಪ್ಪತ್ತು ಜನಸಂಖ್ಯೆ ಹೊಂದಿರುವ ಈ ಗ್ರಾಮದಲ್ಲಿ ಯಾವುದೇ ಖಾಸಗಿಯಾಗಲಿ ಅಥವಾ ಸರ್ಕಾರಿ ಆಸ್ಪತ್ರೆಯಾಗಲಿ ಇಲ್ಲ. ಈ ಗ್ರಾಮಕ್ಕೆ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ಕಾಮಗಾರಿ ಮಾಡಿದರೂ ಅದರಲ್ಲಿ ನೀರು ಬರುವುದಿಲ್ಲ. ಹಾಗಾಗಿ ಇಲ್ಲಿ ಯಾರು ಮರಣ ಹೊಂದಿದರೆ ಮನ್ನಾ ಮಾಡುವಕ್ಕೆ ಮಶಾನ ಕೂಡ ಇಲ್ಲ. ಎಲ್ಲ ಸೌಲಭ್ಯವನ್ನು ಕಲ್ಪಿಸಿಕೊಡಬೇಕೆಂದು ತಹಶೀಲ್ದಾರ್ ಕಚೇರಿಯನ್ನು ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು. ನಂತರ ಡಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ರಾಜು ತಳವಾರ್ ಮಾತನಾಡಿದರು. ಈ ಗ್ರಾಮದಲ್ಲಿ ಯಾವುದೇ ಮೂಲ ಸೌಕರ್ಯವಿಲ್ಲ, ಜನರು ಪರದಾಡುವಂತೆಯಾಗಿದೆ. ಅನಾರೋಗ್ಯವಾದರೆ ರಾಯಬಾಗ್ ಪಟ್ಟಣಕ್ಕೆ ಮತ್ತು ಬೂದಿಹಾಳ್ ಗ್ರಾಮಕ್ಕೆ ಹೋಗಬೇಕು. ಜಲಜೀವನ ಮಿಷನ್ ಕಾಮಗಾರಿ ಮಾಡಿದ್ದಾರೆ, ಆದರೆ ಕಳಪೆ ಕಾಮಗಾರಿ ಮಾಡದೆ ಅಲ್ಲದೆ ನೀರಂತೂ ಬರುವುದಿಲ್ಲ. ನೀರಿಗಾಗಿ ಪರದಾಡಬೇಕು ಮತ್ತು ಎಲ್ಲ ಸಮುದಾಯದ ಜನರು ಇದ್ದಾರೆ. ಯಾರಾದರೂ ಮರಣ ಹೊಂದಿದರೆ ಅವರನ್ನು ಹೂಳಲು ಮಶಾನ ಕೂಡ ಇಲ್ಲ. ರಿಜಿಸ್ಟರ್ ನಂಬರ್ ಒನ್ನೂರ ನಲವತ್ತಾರರಲ್ಲಿ ಒಂದು ಎಕರೆ ಎರಡು ಸಾವಿರ ಎಂಟರಲ್ಲಿ ಮಶಾನ ಭೂಮಿ ಮಂಜೂರಾಗಿದೆ. ಇನ್ನು ಕೂಡ ಅದನ್ನು ಅಳತೆ ಮಾಡಿ ಎಲ್ಲಿ ಅಂತ ಕೊಟ್ಟಿಲ್ಲ. ಈ ಗ್ರಾಮದಲ್ಲಿ ಆರೋಗ್ಯ ಕೇಂದ್ರವನ್ನು ಸ್ಥಾಪಿಸಬೇಕು ವಿನಂತಿಸಿಕೊಂಡರು. ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ತಿಳಿಸಿದರು. ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.
ಹೇಳ್ರಿ.
ಇವತ್ತು ಹುಬ್ಬರವಾಡಿ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೆಲವೊಂದು ವಿಷಯಗಳನ್ನು ಇಟ್ಕೊಂಡು ಮನವಿ ಕೊಡಕ್ಕೆ ಬಂದಿದ್ದೀವಿ ನಾವು. ಆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಗೈರಾನ್ ಜಾಗದಲ್ಲಿ ಹದ್ದುಬಸ್ತು ಮಾಡಬೇಕು ಮತ್ತು ನಮ್ಗೆ ಹಸ್ತಾಂತರ ಮಾಡಬೇಕು ಅನ್ನೋಂಥ ಒಂದು ಬೇಡಿಕೆ. ಎರಡನೇದು ಜೆ ಜಿ ಎಮ್ ಅಂತಕ್ಕಂಥದ್ದು ಜಲ್ ಜೀವನ್ ಮಿಷನ್ ಅಂತೇಳಿ ಅದೊಂದು ದೊಡ್ಡ ಸ್ಕೀಮ್ ಐತಿ. ಆ ಮಾ ಇದ್ರ ಒಳಗಡೆ ಆ ಇದ್ರ ಒಳಗಡೆ ಇವತ್ತಿಗೂ ಆ ಸ್ಕೀಮ್ ಪೂರ್ಣ ಆದ್ರೂ ನೀರು ಬರ್ತಾ ಇಲ್ಲ.
ಏ ಮೈಕ್ ಬಂದೈತಲ್ಲ, ಕೇಳಿ ಬರೋತ್ತ.
ಮತ್ತು ಬಹು ಬಹುಗ್ರಾಮ ಕುಡಿಯುವ ನೀರಿನ ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಅದನ್ನು ಮಾಡಿದ್ರು, ಅದಕ್ಕೆ ನೀರು ಬರ್ತಾ ಇಲ್ಲ. ಆಮೇಲೆ ಗೋಡಾವನ್ದು ಏನು ಯೂರಿಯಾ ಫ್ಯಾಕ್ಟ್ರಿ ಗೋಡಾವನ್ ಐತಲ್ಲ, ಅದ್ರ ವಿಚಾರವಾಗಿಯೂ ನಾವು ಮನವಿ ಕೊಟ್ಟಿದ್ದೀವಿ ಆಲ್ರೆಡಿ. ಅದು ಇವತ್ತಿಗೆವರೆಗೂ ಮೂರು ನಾಲ್ಕು ಸಮಸ್ಯೆಗಳ ಬಗೆಹರಿತಾ ಇಲ್ಲ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟು ಮನವಿಯನ್ನು ಮಾಡ್ಕೊಂಡಿದ್ದೀವಿ, ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಗ್ರಾಮ ಪಂಚಾಯತಿ ಒಳಗಡೆ ಎ ಒ ಮತ್ತು ವಾಟರ್ ಸಪ್ಲೈ ಆಫೀಸರ್ನ ಕರ್ಕೊಂಡು ಬಂದು ನಿಮ್ಮದೆಲ್ಲ ಅಲ್ಲೇ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಏನಾದರೂ ಬಗೆಹರಿಸಲಿಲ್ಲ ಅಂದ್ರೆ ಈ ನೀತಿ ಸಂಹಿತೆ ಮುಗಿದ ತಕ್ಷಣ ಒಂದು ಬೃಹತ್ವಾದಂಥ ದೊಡ್ಡ ಪ್ರತಿಭಟನಾ ರ್ಯಾಲಿಯನ್ನು ತಹಸೀಲ್ದಾರ್ ಆಫೀಸರ್ ಮುಂದೆ ಹಾಕೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಈಡೇರಿಸೋ ಕಡೆ ನಾವೆಲ್ಲ ಗಮನ ಹರಿಸ್ತೇವೆ ಅಂತೇಳಿ ತಮ್ಮಲ್ಲಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಕುಂದು ಕೊರತೆಗಳನ್ನು ಆಲಿಸಬೇಕು, ಜನಸಾಮಾನ್ಯರ ಬದುಕನ್ನು ಹಸನು ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ.
ಈ ಗೋಡೌನ್ದಿಂದ ಅವ್ರ ಜನ್ರಿಗೆ ಏನು ತೊಂದರೆ ಆಗತೈತಿ?
ಅದು ಎಜುಕೇಷನ್, ಮಕ್ಕಳ ಸ ವಿದ್ಯಾಭ್ಯಾಸ ಪ್ರಾಬ ಪ್ರಾಬ್ಲಮ್ ಆಗ್ತೈತಿ. ಆಮೇಲೆ ಅಲ್ಲಿ ನೀರಿನ ಒಂದು ಸುಮಾರು ನಲ್ವತ್ತು ವರ್ಷದಿಂದ ಒಂದು ಬೋರ್ ಇತ್ತು ಗೂಡಿ ಕುಡಿ ನೀರಿಂದ. ಅಲ್ಲಿ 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 ಕೆಮಿಕಲ್ ಹೋಗಿ ಆ ಬೋರನ್ನು ಬಂದ್ ಮಾಡಿದ್ದಾರೆ. ವಾಟರ್ ಸಪ್ಲೈ ರಿಪೋರ್ಟ್ಗಳನ್ನು ಇವತ್ತು ಕೊಟ್ಟಿದ್ದಾರೆ, ಇಲ್ಲ ಅದು ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಹೇಳಿ. ಆದ್ರೆ ಅವ್ರು ಹೇಳ್ತಾರೆ ಇಲ್ಲ ನಾ ಖರೀದಿ ತೊಗೊಂಡೇನಂತ. ನಾವು ಹೇಳ್ತೇವೆ ಊರಿಗೆ ಬೇಕಾಗಿರ್ತಕ್ಕಂಥ ಬೋರವನ್ನು ನೀವು ಹೆಂಗೆ ಖರೀದಿ ತೊಗೊಂಡಿರತ್ತೆ. ಈಗಾಗಲೇ ಪಿ ಐ ಎಲ್ ಬೆಂಗಳೂರಿನಲ್ಲಿ ಹಾಕಿದ್ವಿ ನಾವು, ಅಲ್ಲಿ ಕೇಸ್ ಪೆಂಡಿಂಗ್ ಐತೆ, ಅದು ಅಲ್ಲಿ ಚಾಲ್ತಿಯಲ್ಲಿ ನಡೆದೈತೆ ಅದು. ಆದ್ರೂ ಕೆಲವೊಂದು ಅಧಿಕಾರಿಗಳನ್ನು ಎಲ್ಲರೂ ಸೇರಿಕೊಂಡು ಇವತ್ತು ಅದು ಇಲ್ಲ ಅದು ಯೋಗ್ಯ ಐತಿ ಅಂತಕ್ಕಂಥದ್ದು ಮಾತನಾಡಾಕ್ತಾರೆ. ಕೆಲವೊಂದು ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅದಕ್ಕೆ ಶಾಮೀಲ್ ಅದರ ಒಳಗಡೆ ಅವರು ಭ್ರಷ್ಟಾಚಾರ ಮಾಡಿ ಇದನ್ನೆಲ್ಲ ದಿಕ್ಕು ತಪ್ಪಿಸ್ತಕ್ಕಂಥದ್ದು ಮಾಡಾಕ್ತಾರೆ. ಮುಂದಿನ ದಿನಗಳಲ್ಲಿ ಅದು ಸಮಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ ನಾವೆಲ್ಲರೂ ಕೂಡ.
ಈ ಸ್ಮಶಾನ ಭೂಮಿಗೆ ಅಲ್ಲಿ ಜಾಗ ಕೊಡ್ಸಕ್ಕೆ ಐತೇನು ರೀ?
ಅಲ್ಲ, ಆಲ್ರೆಡಿ ಡಿ ಸಿ ಅವರು ಆರ್ಡರ್ ಮಾಡಿದಾರೆ ಸ್ಮಶಾನ ಭೂಮಿಗೆ.
ಐತಿ, ಹಾಂ.
ಹಾಂ, ಆರ್ಡರ್ ಮಾಡಿದ್ರೆ ನಾವು ಹದ್ದು ಬಸ್ತಿ ಮಾಡಿ ಕೊಡಾಕ್ತಾರೆ. ನಾಲ್ಕು ವರ್ಷ ಆತ್ ನಾವು ಅಲ್ದಾಡಾಕ್ತೇವೆ, ಹದ್ದು ಬಸ್ತಿ ಮಾಡಿರಿ, ಗ್ರಾಮ ಪಂಚಾಯತಿ ಅಂದ್ರೆ ಕೆಲವೊಂದು ಅನುದಾನಗಳನ್ನು ಹಾಕಿ ಅಲ್ಲಿ ಶೆಡ್ ಥರ ಮಾಡಿರಿ ಅಂತ ಹೇಳಿ.
ಹಾಂ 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 ಹಾಂ
ಗ್ರಾಮ ಪಂಚಾಯತಿ ಅವ್ರು ಏನಂತಾರೆ, ನಮ್ಗೆ ಹದ್ಬಸ್ತನ ಮಾಡಿಕೊಟ್ಟಿಲ್ಲ, ನಾವೆಲ್ಲಿದ್ದು ಮಾಡೋಣ ಅಂತಕ್ಕಂಥದ್ದನ್ನ ಅವ್ರು ಮಾತನಾಡಾಕ್ತಾರೆ. ಅದಕ್ಕೆ ಹದ್ಬಸ್ತ ಮಾಡಿದ್ರೆ ತಹಸೀಲ್ದಾರ್ ಅವ್ರು ಮನವಿ ಮಾಡ್ಕೊಳಕ್ತಾರೆ ಸರ್.
ಮತ್ತೇನು ಸಮಸ್ಯೆ ಇದೆ?
ಇಲ್ಲೇ ಮೂರು ನಾಲ್ಕು ಸಮಸ್ಯೆಗಳನ್ನು ಸುಮಾರು ವರ್ಷಗಳಿಂದ ಹೋರಾಟಗಳನ್ನ ಮಾಡಾಕ್ತೀವಿ. ನಾಲ್ಕು ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತಿಗೂ ಅವರು ಪರಿಹಾರ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಈ ಉಗ್ರವಾದಂಥ ಹೋರಾಟ ನಮಗೆ ನ್ಯಾಯ ಸಿಗುವವರೆಗೆ ನಾವು ಇಲ್ಲಿ ಬಿಟ್ಟು ಕದಲಂಗಿಲ್ಲ ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ.
ತಮ್ಮ ಹೆಸರು?
ರಾಜು ಎಂ ತಳವಾರ್.